ಹಾಯ್, ನಮಸ್ಕಾರ ಎಲ್ರಿಗೂ, welcome back to my YouTube channel. ಯಾಕೆ ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಇವತ್ತಿಂದ ನಮ್ಮ ಊರಲ್ಲಿ ಜಾತ್ರೆ ಸ್ಟಾರ್ಟ್ ಆಗ್ತಾ ಇದೆ. ಜಾತ್ರೆ ನೋಡೋದಕ್ಕಂತೂ ನನಗಂತೂ ತುಂಬಾನೇ ಖುಷಿ. ಆ ಹಾಗೆ ವರ್ಷಕ್ಕೊಮ್ಮೆ ಬರೋ ಈ ಜಾತ್ರೆಗೋಸ್ಕರ ನಾವು ತುಂಬಾನೇ ಕಾಯ್ತಾ ಇರ್ತೀವಿ. ಆ ಜಾತ್ರೆಯಲ್ಲಿ ಏನೆಲ್ಲ ಬಂದಿರುತ್ತೆ, ನಾವು ಏನು ತಗೋತೀವಿ ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್. ಹಾಯ್, ಇವಾಗ ನಾವು ಪಾಲ್ಕಿನ ನೋಡೋದಕ್ಕಂತ ಹೋಗ್ತಾ ಇದೀವಿ. ಆ, ನೋಡಿ, ನಾನು ನಮ್ಮ ತಾಯಿ ಇಬ್ಬರೇ ಹೋಗ್ತಾ ಇದೀವಿ. ಇವಾಗ ಇನ್ನ ಪಾಲ್ಕಿ ಬಂದಿಲ್ಲ. ಬಿಸಿಲು ಕೂಡ ತುಂಬಾನೇ ಜಾಸ್ತಿ ಇದೆ. ನೋಡೋಣ ಎಷ್ಟು ಬೇಗ ಬರುತ್ತೆ ಪಾಲ್ಕಿ ಅಂತ. ಯಾಕೆಂದ್ರೆ ಊರಿಂದ ಬರ್ಬೇಕಲ್ಲ, ನಾವು ತೋಟದಲ್ಲಿದ್ದೀವಲ್ಲ, ಸೊ ಇಲ್ಲಿಗೆ ಬರ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ ಪಾಲ್ಕಿ. ಈ ಕಡೆಯಿಂದಾನೇ ಆ ಇನ್ನೊಂದು ಮುಂದೆ ಒಂದು ಊರಿದೆ, ಅಲ್ಲಿಗೆ ಹೋಗುತ್ತೆ ಪಾಲ್ಕಿ. ಅಲ್ಲಿಂದ ಮತ್ತೆ ಸಂಜೆ ರಿಟರ್ನ್ ಮತ್ತೆ ರಿಟರ್ನ್ ನಮ್ಮ ಊರಿಗೆ ಬರುತ್ತೆ ಪಾಲ್ಕಿ. ಸೊ ಅಲ್ಲಿ ನಿಮ್ಗೆ ತೋರಿಸ್ತೇನೆ ನಾನು. ಯಾಕೆಂದ್ರೆ ಸಂಜೆ ಊರ್ ಕಡೆ ಹೋಗ್ತೀವಲ್ಲ ಜಾತ್ರೆ ನೋಡೋದಕ್ಕಂತ, ಅಲ್ಲಿ ವಾಪಸ್ ಪಾ ಪಾಲ್ಕಿ ತುಂಬಾನೇ ಅದ್ಧೂರಿಯಾಗಿ ಭರ್ಜರಿಯಾಗಿ ಬರುತ್ತೆ. ಸೊ ಆ ಒಂದು ವಿಡಿಯೋನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ನೋಡ್ತಾ ಇರಿ ವಿಡಿಯೋನ, ಎಲ್ಲೂ ಸ್ಕಿಪ್ ಮಾಡಬೇಡಿ ವಿಡಿಯೋನ.
ನಾವು ಎಂದ ನಾನ್ಕಿನ ಮೊದಲೇ, ನನಗೆ ಎಂಬತ್ತೆರಡು ವರ್ಷ, ನಾನು ನೋಡಕ್ಕೆ ಹತ್ತಿದ್ದೆ.
ಹಾ
ನನಕಿನ ಮೊದಲೇ ಹೋಗೋದು ಬರೋದು.
ಹಾ ಇಲ್ಲಿ ಇದೇ ದಾರಿಗೆ ಹೋಗುತ್ತ.
ಇದೇ ದಾರಿಗೆ ಹೋಗ್ತದೆ, ಇದೇ ದಾರಿಗೆ ಬರ್ತದೆ.
ಹಾ, ಈಗ ಇದು ಈ- ಹಾ ಹಾ
ಈ ದಾರಿಗೆ ಬರಂಗಿಲ್ಲ, ಹತ್ತಿ ಮ್ಯಾಗ ಹೋಗ್ತದೆ.
ಹೊಳ್ಳಿ ಆ ಕಡೆ ಹೋಗ್ತಾರ.
ಆ ಕಡೆ ಹೋಗ್ತದೆ ಹತ್ತಿ ಮ್ಯಾಗ ಹೋಗಿ.
ಈಗ ಯಾ ಎಲ್ಲಿಗೆ ಹೋಗುತ್ತೆ ಇದು ಈ ಸದ್ ಪಾಲ್ಕಿ?
ಈ ಹೋಳಿ ಮಟ್ಟಿ ಗುಡ್ಡಕ್ಕೆ ಹೋಗಿ, ಗುಡಿಗೆ ಹೋಗಿ, ಹೋಳಿ ಮಟ್ಟಿ ಗುಡ್ಡಕ್ಕೆ ಹೋಗಿ, ಹಟ್ಟಿಗೆ ಬಂದು, ಹಟ್ಟಿದಿಂದ ಮುಕ್ಕಿ ಬಸವನ ಗುಡಿಗೆ ಬಂದು, ಅಲ್ಲಿ ವಾಡ್ಯದಾರ ತೋಟಕ್ಕೆ ಬಂದು, ಕಂಬಿ ಕಟ್ಟಿಗೆ ಬಂದು ಕುಂದಿರ್ತದೆ.
ಹಾ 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 ಹ್ಮ್ ಹಾ ಸಂಜಿಕ ಅದ್ದೂರಿಯಾಗಿರ್ತತಿ, ಬರ್ತೀರೇನ್ ನೋಡಾಕ?
ಬರ್ತೀವಲ್ಲ.
ಮತ್ತ್ ಮತ್ತ್ ಕೊಡ್ತಾರ ಇವತ್ತು ಬರುತ್ತೆ ಈಗ.
ಹಾ
ಹ್ಞೂ, ಮತ್ತೆ ಸುಡ್ತಾರ ಮತ್ತೆ.
ಹೆಂಗಿರ್ತದ ನಿಮ್ ಊರ್ ಜಾತ್ರೆ ಹೇಳು ಒಂದಿಟ್ಟು.
ನಮ್ಮೂರ ಜಾತ್ರೆ ಈಗ ಅವಾಗ ಮೊದಲು ಮೂರೇ ದಿನ ಇತ್ತು, ಈಗ ಐದು ದಿನ ಆಗ್ಯದ.
ಹಾ ಹಾ
ಈಗ ಮೊದಲು ಮೂರು ದಿನ ಮಾಡ್ತಿದ್ರು, ಸೋಮವಾರ, ಮಂಗಳವಾರ, ಬುಧವಾರ.
ಹಾ ಹಾ
ಈಗ ಐದು ದಿನ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ.
ಏನೇನ್ ಇಟ್ಟಾರ ಬಿ ಮತ್ತ್ ಮೂರ್ ಎರಡ್ ದಿನ ಹೆಚ್ಚಿಗೆ.
ಏನೋ ಕೃಷಿಕರ ಕಾರ್ಯಕ್ರಮ ಏನೋ ಇರ್ತಾರೆ.
ಹ್ಮ್ ಆ ಟ್ಯಾಕ್ಟರ್ದೊಂದ್ ಇಟ್ಟಾರ ಈಗ, ಅದೊಂದ್ ರನ್ನಿಂಗ್ ಮಾಡೋದು ಜಗ್ಗಾಡೋದು.
ಅವ್ರ ಅದು ಅವ್ರ ತಿಂಡಿದಿಂದ ಅವ್ರು ಮಾಡೋದು, ಇವ್ರದ್ದೇ ಅಲ್ಲದು.
ಹ್ಮ್.
ಈಗ ದಾಮ್ ಧೂಮನು.
ಹೋಯಪ್ಪ, ಹಂಗೆಪ್ಪ ಸೀದಾನೆ. ಈಗ ಮಸ್ತ್ ಆಕ್ಕದ ಈಗ, ಅವಾಗಿನಕಿನ ಭಾರಿ ಅಕ್ಕ.
ಹ್ಮ್
ಅವಾಗ ಒಂದು ರೂಪಾಯಿ ಎರಡು ರೂಪಾಯಿ ಪಟ್ಟಿ ಕೊಡ್ತಿದ್ರು ಅವಾಗ, ಒಂದು ರೂಪಾಯಿ ಎರಡು ರೂಪಾಯಿ.
ಹ್ಮ್
ಹತ್ತು ಸಾವಿರ ಗಟ್ಲೆ ಕೊಡ್ತಾರ.
ಈಗ ಸಾವಿರ ಎರಡು ಸಾವಿರ ಐದೈದು ಸಾವಿರ ಪಟ್ಟಿ ಹಾಕ್ತಾರೆ ಅವಾಗ.
ಈಗ ಭಾರಿ ಆಕ್ಕತಿ ಇವಾಗ ಜಾತ್ರೆ.
ಹಾಂ,
ಆನಿ ಬಂದಿರ್ತೈತಿ, ಕುದುರ್ ಬಂದಿರ್ತಾವು.
ಅವಾಗ ಆನಿ ಪಾನಿ ಏನಿಲ್ಲ, ಬರೀ ಡೊಳ್ಳ ಸನಾದಿ ಇದ್ರ ಹೊರತೆ ಕುದುರೆ ಕುಣಿತ.
ಹಾ ಹ್ಮ್ ಹ್ಮ್
ಅವಾಗ ಕುದುರೆ ಕುಣಿತ ಕುದ್ ಕುಣಿಸ್ತಿದ್ರು ಅವಾಗ.
ಹ್ಮ್
ಹ್ಮ್ ಅವಾಗ ಅದು ಇತ್ತು.
ಆಟ ದೊಡ್ಡ ಆಟ ಅವಾಗ, ದೊಡ್ಡ ಆಟ.
ಹ್ಮ್
ಯಾರು ಏ ಜಾತ್ರೆ ದೊಡ್ಡ ಆಟ ಇಡೋರು.
ಈಗೂ ದೊಡ್ಡ ಆಟ ಇರ್ತಾವು.
ಈಗಿಲ್ಲ,
ಈಗ ಇರಲ್ಲ ಮತ್ತ ಅವು ಇರ್ತಾವಲ್ಲ ಕುದುರೆ ಕುಣ್ತಾ ಅದು.
ಹಾಂ, ಕುದುರೆ ಕುಣಿತ ಈ ಸುಮ್ಮ ಇವು ಆ ಈಗಿನವ್ರು ಮರಗಾಲ ಕಟ್ಕೊಂಡು ಕುದುರೆ ಕುಣಿತ ಕುಣ.
ಹಂಗಾರ ಹೋಗೋಣ್ರಿ ಅವತ್ತು ಸಂಜಿಗ್ ಜಾತ್ರೆಗೆ.
ಹಾಂ, ಹೋಗಿ ನೋಡ್ರಿ.
ಪಾಲ್ಕಿ ಹತ್ರ ತುಂಬಾ ಕ್ರೌಡ್ ಇತ್ತು, ನನಗೆ ದರ್ಶನನೇ ಸಿಗಲಿಲ್ಲ. ಅದಕ್ಕೆ ಅಂತ ನಾನು ಮತ್ತೆ ಏ ಮುಂದೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದೆ. ಇಲ್ಲಿ ಮಕ್ಕಳನ್ನೆಲ್ಲ ಕೆಳಗಡೆ ಹಾಕಿ ಮೇಲ್ಗಡೆ ಪಾಲ್ಕಿ ಹೋದರೆ ಒಳ್ಳೆಯದು ಅಂತ ಸೊ ಮಕ್ಕಳನ್ನೆಲ್ಲ ಕೆಳಗಡೆ ಹಾಕಿದ್ರು. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಪಾಲ್ಕಿ ಇಲ್ಲಿ ಜಾಸ್ತಿ ಹೊತ್ತು ನಿಲ್ಲೋದೇ ಇಲ್ಲ, ಯಾಕೆಂದರೆ ಇನ್ನೂ ಮುಂದೆ ಹೋಗಬೇಕಲ್ಲ. ಸೊ ಹಾಗಾಗಿ ಬೇಗ ಬೇಗ ಹೋಯಿತು, ನಂಗೆ ದರ್ಶನ ಸಿಗಲಿಲ್ಲ. ಹಾಗೆ ಮತ್ತೆ ಮುಂದೆ ಹೋಗ್ಬಿಟ್ಟು ನಾನು ದರ್ಶನ ಪಡೆಯೋಣ ಅಂತ ಹಾಗೆ ಮುಂದೆ ಹೋದೆ.
ಸ್ವಾಗತ ನಮ್ಮೂರ ಜಾತ್ರೆಗೆ. ನಾವಿವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಜಾತ್ರೆಗೆ ಬಂದ ಮೇಲೆ ಮೊದಲನೇದಾಗಿ ನಾವು ದೇವರ ದರ್ಶನನ ಮಾಡಬೇಕು. ಸೊ ನಾವಿವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗೆ ಕೂಡ ತುಂಬಾನೇ ಕ್ರೌಡ್ ಇತ್ತು. ಆದ್ರೂ ಕೂಡ ಹೇಗೋ ದರ್ಶನ ಮಾಡೋಣ ಅಂತ ಹೊರಟ್ವಿ. ನೋಡಿ, ಗಂಟೆ ನಿಲ್ಲಿಸ್ಲಿಲ್ಲ, ಆದ್ರೂ ಕೂಡ ಗಂಟೆನ ಹೊಡೆಯೋ ಪ್ರಯತ್ನ ಮಾಡಿ ಒಂದ್ಸಲ ಗಂಟೆನ ಹೊಡೆದೆ. ಅಲ್ಲಿಂದ ಕೈ ಮುಗಿದು ನಾವಿವಾಗ ನಂದೀಶ್ವರನ ನೋಡೋದಕ್ಕಂತ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಕ್ರೌಡ್ ಇದೆ ಅಂತ. ಆದ್ರೂ ಕೂಡ ಹೊರಟ್ವಿ ನಾವು ಇವಾಗ ಇಲ್ಲಿಂದ. ನೋಡಿ ಎಷ್ಟು ಕ್ರೌಡ್ ಇದೆ ಅಂತ. ಆದ್ರೂ ಕೂಡ ಈ ಕ್ರೌಡ್ನ ದಾಟ್ಕೊಂಡು ನಂದೀಶ್ವರನ ದರ್ಶನ ಆಯ್ತು, ಚೆನ್ನಾಗಾಯ್ತು ದರ್ಶನ.
ನೋಡಿದ್ರಲ್ಲ ವೀಕ್ಷಕರೇ, ಹೇಗಿದೆ ನಮ್ಮ ಜಾತ್ರೆ ಅಂತ. ಎಷ್ಟು ಕ್ರೌಡ್ ಇದೆ. ಇನ್ನೂ ಇನ್ನೂ ಜಾಸ್ತಿ ಕ್ರೌಡ್ ಆಗಿಲ್ಲ, ಇನ್ನೂ ಸ್ವಲ್ಪ ಹೊತ್ತಾದ್ರೆ ಇನ್ನ ತುಂಬಾ ಕ್ರೌಡ್ ಬರುತ್ತೆ. ನೋಡಿ, ಮಳೆ ಬರ್ತಾ ಇದೆ, ಆದ್ರೂ ಕೂಡ ಮದ್ದು ಸ್ಟಾರ್ಟ್ ಆಗಿದೆ. ಎಷ್ಟು ಚೆನ್ನಾಗಿದೆ. ಮದ್ ನೋಡೋಣ ಅಂತ ಬಂದ್ರೆ ಮಳೆ ಬರ್ತಾ ಇದೆ. ಎಷ್ಟು ಮಳೆ ಬರ್ತಾ ಇದೆ ಅಂದ್ರೂನು ಕ್ರೌಡ್ ನೋಡಿ ಎಷ್ಟಿದೆ ಅಂತ ಇಲ್ಲಿ. ಇಂಥ ಒಂದ್ ಮಳೆಯಲ್ಲಿ ನಾ ಈ ವರ್ಷ ತುಂಬಾನೇ ಖುಷಿ ಆಗಿದೆ ಅಂದ್ರೆ ಎಷ್ಟು ವರ್ಷದಲ್ಲಿ ನಾ ಫಸ್ಟ್ ಟೈಮ್ ಇಷ್ಟು ಮದ್ದು ಸುಡೋದು ನೋಡಿರೋದು. ಯಾಕಂದ್ರೆ ತುಂಬಾನೇ ಟೈಮ್ ಜ ಹಿಡಿತೈತೆ ಇದಕ್ಕೆ. ಈ ಸಲ ಮಳೆ ಬರೋದ್ರಿಂದ ಬೇಗನೆ ಮುಗಿಸ್ಬಿಟ್ರು ಮದ್ದು. ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟು ವರ್ಷ ಜಾತ್ರೆಗೆ ಬಂದ್ರು ನಾನು.